ದಕ್ಷಿಣ ಶಿಕ್ಷಕರ ಪದವೀಧರ ಕ್ಷೇತ್ರದ ಚುನಾವಣೆ ಪ್ರಯುಕ್ತ ನಮ್ಮ ಈ ಭಾಗದ ಬಿಜೆಪಿ ಹಾಗೂ ಜೆಡಿಎಸ್ನ ಅಥವಾ ಎನ್ಡಿಎ ಅಭ್ಯರ್ಥಿ ಪರವಾಗಿ ಮತವನ್ನ ಕೇಳೋದಕ್ಕೋಸ್ಕರ ಈ ಒಂದು ಸಭೆಯನ್ನು ಆಯೋಜಿಸಿದ್ದೀವಿ.
ಪಕ್ಷದ ಈ ಸಂಸ್ಥೆಯ ಕಾರ್ಯದರ್ಶಿಗಳು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ಭದ್ರೇಶ್ ಕುಮಾರ್ ಅವರೇ, ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಅವರೇ, ರಾಮಣ್ಣ ಅವರೇ, ಬಬ್ಬು ಅವರೇ, ಹಾಗೆ ನಮ್ಮ ಪಕ್ಷದ ಪಟ್ಟಣದ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾಗಿರುವ ಪರಮೇಶ್ವರನವರೇ, ಮಾಜಿ ಸದಸ್ಯರುಗಳಾಗಿರ್ತಕ್ಕಂಥ ಮೂರ್ತಿಯವರೇ, ಬಸವರಾಜ್ ಅವರೇ, ಈ ಮುಖಂಡರಾಗಿರ್ತಕ್ಕಂಥ ಸುಂದರಪ್ಪನವರೇ, ಮಧು ಅವರೇ, ಸೋಮಣ್ಣ ಅವರೇ, ಮತ್ತೆಲ್ಲ ನಮ್ಮ ನಿಮಗೆ ಮತ ಕೊಡಿ ಅಂತ ಅಷ್ಟೇ ಕೇಳಕ್ ಬಂದಿದ್ದೀವಿ. ನಾವು ಯಾವ ಇನ್ಫ್ಲೂಯೆನ್ಸ್ ಮಾಡಿದ್ರು ನಿಮ್ಮ ಮನಸ್ಥಿತಿಗಳನ್ನ ಅಷ್ಟು ಸುಲಭವಾಗಿ ಬದಲು ಮಾಡಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾಕೆ ಮತ ಕೊಡಬೇಕು ಅಂತ ಕೇಳೋದ್ರಲ್ಲಿ ಒಂದಿಷ್ಟು ಬದಲಾವಣೆ ಕಾರ್ಯನಿರ್ವಹಿಸುತ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶಕ್ಕೆ ಅತ್ಯಂತ ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಈ ದೇಶವನ್ನು ಕಾಪಾಡತಕ್ಕಂಥ ಒಂದು ವಿಶಿಷ್ಟ ಯೋಜನೆಗಳ ಮುಖಾಂತರ ದೇಶವನ್ನು ಮುನ್ನಡೆಸ್ತಾ ಇದೆ. ಜೊತೆಗೆ ಜಾತ್ಯತೀತ ಜನತಾದಳದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಅತ್ಯಂತ ಜವಾಬ್ದಾರಿ ಸ್ಥಾನದಲ್ಲಿ ನಡೆಸಿ ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗಿ, ಹೆಸರಾಗಿ, ಮತ್ತೊಬ್ಬರು ಇನ್ನೊಬ್ಬರು ಈ ರಾಜ್ಯದ ಪ್ರಧಾನಿ ಆಗಲಿಕ್ಕೆ ಸಾಧ್ಯ ಇಲ್ವೇನೋ ಅನ್ನುವಂತ ಒಂದು ಸಾಧನೆ ಮಾಡಿರ್ತಕ್ಕಂಥ ಎಚ್.ಡಿ. ದೇವೇಗೌಡರ ಇಬ್ಬರ ಕೃಪಾಶೀರ್ವಾದದಿಂದ ಇವತ್ತು ಎನ್ಡಿಎ ಬೆಂಬಲಿತ ಅಭ್ಯರ್ಥಿಯಾಗಿ, ಅದರಲ್ಲೂ ವಿಶೇಷವಾಗಿ ಹೊಸ ಮುಖವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಶ್ರೀ ವಿವೇಕಾನಂದ ಅವರನ್ನ ತಮ್ಮ ಮುಂದೆ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅನೇಕ ಜನ ನಾವು ನೋಡಿದ್ದೀವಿ, ಮತ್ತೆ ಗಮನಿಸಿದ್ದೀವಿ, ದುಡಿಮೆ ಮಾಡಿದ್ದೀವಿ. ಬೇರೆ ಬೇರೆ ರೀತಿಯ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಪಕ್ಷ ಇರಲಿ, ಕೆಲಸ ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಾವು ಪಕ್ಷಗಳನ್ನೇ ಕೆಲವೊಂದು ಸಂದರ್ಭದಲ್ಲಿ ನೋಡೋಕ್ಕಾಗೋದಿಲ್ಲ. ಅದು ವಿಶೇಷವಾಗಿ ಆರೋಗ್ಯ, ಶಿಕ್ಷಣ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಅತ್ಯಂತ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ನೊಂದಿರ್ತಕ್ಕಂಥವ್ರಿಗೆ ಯಾರನ್ನಾದ್ರೂ ಭೇಟಿ ಮಾಡಿದ್ರು ಕೂಡ ನಾವು ನಮ್ಮ ಕೈಲಾದಂತಹ ಒಂದು ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧ ಇರ್ತಕ್ಕಂಥವ್ರು ರಾಜಕಾರಣಿಗಳು.
ಆದರೆ ಶಿಕ್ಷಕರ ಸಮಸ್ಯೆ ಬಂದಾಗ ಅವರನ್ನ ಪ್ರತಿನಿಧಿಸುವಂತಹ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಅವರ ಸಂಪೂರ್ಣ ಸಮಸ್ಯೆಗಳನ್ನ ಆಲಿಸಲಿ, ಅವರನ್ನ ಅರ್ಥ ಮಾಡ್ಕೊಳ್ಳಿ, ಅವರ ನ್ಯಾಯ ದೊರಕಿಸ್ಕೊಳ್ಳಿ ಅನ್ನುವಂಥದ್ದನ್ನ ಮಾಡ್ತಾ ಬಂದಿದ್ದಾರೆ. ಈಗ NDA ಅಭ್ಯರ್ಥಿಯಾಗಿ ವಿವೇಕಾನಂದ ಅವರಿದ್ದಾರೆ. ಅವರ ಬೆಂಬಲಕ್ಕೆ KT ಶ್ರೀಕಂಠೇಗೌಡರು ಕೂಡ ನಮ್ಮ ಒಡನಾಡಿಯಾಗಿ ಜೊತೆಗೆ ಇಡೀ ಕ್ಷೇತ್ರಾದ್ಯಂತ ತಮ್ಮದೇ ಆದಂಥ ರೀತಿಯಲ್ಲಿ ತಮ್ಮ ಸಂಪೂರ್ಣ ಬೆಂಬಲಿಗರನ್ನ ಅವರಿಗೆ ಪರಮಾಪ್ತರಾಗಿರ್ತಕ್ಕಂಥ ಅನೇಕ ಬಂಧುಗಳನ್ನ ಜೊತೆಗೆ ಇಟ್ಕೊಂಡು ಅವರಿಗೆ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ನಾವು ಇಡೀ ನಮ್ಮ ಮೈಸೂರು, ಚಾಮರಾಜನಗರ, ಮಂಡ್ಯ ಭಾಗದಲ್ಲಿ ನಮಗೆ ಎಲ್ಲೆಲ್ಲಿ ಸಹೃದಯರು ಮತ್ತು ಜೊತೆಗೆ ಶಿಕ್ಷಕರು ಬಂದಿದ್ದಾರೆ, ಅವರೆಲ್ಲರೂ ಮುಟ್ಟುವಂತ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಸಾವಿರಾರು ಜನಕ್ಕೆ ದೂರವಾಣಿ ಕಾರ್ಯ ಮುಖಾಂತರ ನಾವು ಅವರಿಗೆ ಮತಯಾಚನೆ ಕೂಡ ಮಾಡ್ತೀವಿ. ನಮ್ಮ ಎರಡೂ ಪಕ್ಷಗಳು ಒಟ್ಟಿಗೆ ಸೇರಿರ್ತಕ್ಕಂಥದ್ದೇ ವಿಶೇಷ. ಗೆಲುವಿನ ಸಮೀಪ ನಾವಿದ್ದೀವಿ ಅನ್ನೋದಕ್ಕೆ ಅನೇಕ ನಿದರ್ಶನಗಳಿವೆ. ಈ ದೇಶಕ್ಕೆ ಮೋದಿಯವರು ಯಾವ ರೀತಿ ಪ್ರಧಾನಮಂತ್ರಿ ಆಗೋದು ಖಚಿತವಾಗಿದೆ, ಅದೇ ರೀತಿ ಈ ಕ್ಷೇತ್ರದಲ್ಲಿ ಕೂಡ ವಿವೇಕಾನಂದರ ಗೆಲುವು ಖಚಿತ ಅನ್ನುವಂಥ ರೀತಿಯಲ್ಲಿ ನಮ್ಮ ಇಬ್ಬರು ನಾಯಕರಾಗಿರ್ತಕ್ಕಂಥ HD ಕುಮಾರಣ್ಣವರು ಮತ್ತೆ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ವಿಜೇಂದ್ರವರು ಜಂಟಿಯಾಗಿ ಬಹಳಷ್ಟು ಚೆನ್ನಾಗಿ ಅನೇಕ ಸಭೆಗಳ ಮುಖಾಂತರ ಎಲ್ಲ ಶಿಕ್ಷಕರನ್ನ ಮುಟ್ಟುವಂತ ಪ್ರಯತ್ನಗಳನ್ನು ಮಾಡುವ ಕೆಲಸಕ್ಕೆ ಹಾಕಿದ್ದಾರೆ. ನಾವು ಸ್ಥಳೀಯವಾಗಿರ್ತಕ್ಕಂಥ ಮುಖಂಡರು ನಮ್ಮ ಹತ್ರ ದಯಮಾಡಿ ಈ ಬಾರಿ ವಿವೇಕಾನಂದರ ಕ್ರಮ ಸಂಖ್ಯೆ 2ರ ಮುಂದೆ ಅವರೇ ಕೊಡ್ತಕ್ಕಂಥ ಪೆನ್ನಲ್ಲಿ ನಾವು ಯಾವುದೇ ಪೆನ್ಗಳು, ಸಹಿಗಳು ಎಷ್ಟೇ ಮಾಡಿದ್ರು, ಎಷ್ಟೇ ಬುದ್ಧಿವಂತಿದ್ರು MLAಗಳು ಓಟ್ ಹಾಕುವಾಗ ತಪ್ಪು ಮಾಡಿರ್ತಕ್ಕಂಥದ್ದನ್ನ, ಅಸಿಂಧುವಾಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಅದೇ ತರ ಶಿಕ್ಷಕರ ಕ್ಷೇತ್ರದಲ್ಲಿ ನಾವು ಏನೇ ಹೇಳಿದ್ರು ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮತದಾರರು ಕೂಡ ಅಸಿಂಧು ಮಾಡ್ತಕ್ಕಂಥದ್ದನ್ನ ನೋಡಿದ್ವಿ. ಅದು ಯಾರು ಹೊರತಲ್ಲ. ಆದ್ರೆ ಒಂದೊಂದು ಮಾತುಗಳು ಪವಿತ್ರವಾಗಿರ್ತಕ್ಕಂಥದ್ದು, ಪವಿತ್ರವಾದ ಮಾತುಗಳು. ನಾವು ಯಾರಿಗೆ ಮತ ಕೊಡಬೇಕು ಅಂತೀವಿ ಅವ್ರಿಗೆ ಪ್ರಾಮಾಣಿಕವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಒಂದಿಷ್ಟು ಬದಲಾವಣೆ. ಅದರಲ್ಲಿ ವಿಶೇಷವಾಗಿ ಪಟ್ಟಣ ಪ್ರದೇಶದ ಜನ ಓಡಾಡಕ್ಕೆ ಬರಲ್ಲ. ಅನೇಕ ಶಿಕ್ಷಕರು, ಒಬ್ಬ ಶಿಕ್ಷಕರಿಗೆ ಮತ ಚಲಾವಣೆ ಆಯ್ತಾ ಅಂತ ಕೇಳ್ತಾರೆ, ಇಲ್ಲ ಸರ್, ಫ್ಯಾಮಿಲಿ ಎಲ್ಲ ಟೂರ್ ಹೊರಟಿದ್ವಿ ಒಂದು ಕಳೆದ ಬಾರಿ ನಾವು ಬರಕ್ಕಾಗಿಲ್ಲ. ಆದ್ರೆ ರಜಾ ದಿವಸಗಳನ್ನ ಅನುಸರಿಸಿಕೊಂಡು ಅದಕ್ಕೆ ನಾವು ಇನ್ನು ಮುಂದೆ ಮಂಗಳವಾರ ಬಿಟ್ಟು ಬುಧವಾರ ತಪ್ಪಿದ್ರೆ ಗುರುವಾರ ಚುನಾವಣೆ ಮಾಡಿದ್ರೆ ಚುನಾವಣೆ ಆಗಕ್ಕೆ ತೊಂದರೆ ಬರಿಸ್ತಾ ಇದ್ದೀವಿ. ನೀವು ಶುಕ್ರವಾರ ಅಥವಾ ಶನಿವಾರ ಅಥವಾ ಸೋಮವಾರ ಇದ್ರೆ ಬಹುತೇಕರು ರಜಾ ಹಾಕೊಂಡು ಹೊರಟ್ಬಿಡ್ತಾರೆ. ಪಟ್ಟಣ ಪ್ರದೇಶಗಳಲ್ಲಂತೂ ಶೇಕಡಾವಾರು 50% ದಾಟೋದಿಲ್ಲ. ರಜಾ ದಿವಸಗಳು ಸಿಗದೆ ಎಲ್ಲೋ ಮಕ್ಕಳಿಲ್ಲದೆ ಕಾಲ ಕಳೆಯೋಣ ಅಂತ ತಪ್ಪೇನಿಲ್ಲ. ಆದ್ರೆ ತಮ್ಮ ತಮ್ಮ ಜವಾಬ್ದಾರಿಗಳನ್ನ ನಿರ್ವಹಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಅದು ನೀವು ದೇಶದಲ್ಲಿ ನಾವು ಅಂಗಡಿಗೆ ಹೋದ್ರೆ ಒಂದು ಏನಾದ್ರು ತಗೋಬೇಕು ಅಂದ್ರೆ ಹತ್ತತ್ತು ಸರಿ ಅದನ್ನ ನೋಡ್ತೀವಿ. ತರಕಾರಿ ತಗೋಬೇಕು ಅಂದ್ರೆ ಆ ಕಡೆ ತಲೆ ಈ ಕಡೆ ತಲೆ ಹುಡುಕಾಡಿ ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹುಡುಕ್ತೀವಿ. ಬಟ್ಟೆ ಅಂಗಡಿಗೆ ಹೋದ್ರೆ ಮೊಬೈಲ್ ಇದನ್ನ ನೋಡಿ ಅದನ್ನ ನೋಡಿ ಬಾಳಿಕೆ ಬರುತ್ತಾ ಲೈಫ್, ನಾವೇ ಲೈಫ್ ಇರಲ್ಲ. ಆದ್ರೆ ಬಟ್ಟೆ ತಗೊಳ್ಳುವಾಗ ಯಾವುದೇ ಪದಾರ್ಥ ತಗೊಳ್ಳುವಾಗ ಇದು ಲೈಫ್ ಇರುತ್ತಾ ಅಂತ ಕೇಳ್ತೀವಿ. ಇಂಥ ಜಗತ್ತಲ್ಲಿರುವಾಗ ನಾವು ನಮ್ಮ ಪ್ರತಿನಿಧಿಯನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟೇ ಜವಾಬ್ದಾರಿಯುತ ಕೆಲಸ ಮಾಡಬೇಕಾಗ್ತದೆ. ಜೊತೆಗೆ ಪಕ್ಷದ ಕಾರ್ಯಕ್ರಮಗಳು ಬಹಳ ಮುಖ್ಯವಾಗಿರುತ್ತೆ. ಇವತ್ತು ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷ ಜಂಟಿಯಾಗಿ ಆಯೋಜಿಸಿರುವಂತಹ, ಜಂಟಿಯಾಗಿ ನಾಮನಿರ್ದೇಶನ ಮಾಡಿರ್ತಕ್ಕಂಥ ಶ್ರೀಯುತ ವಿವೇಕಾನಂದ ಅವರಿಗೆ ತಮ್ಮ ಅಮೂಲ್ಯವಾದ ಮಾತುಗಳನ್ನು ಕೊಡಬೇಕು. ಯಾಕಂದ್ರೆ ಶಿಕ್ಷಕರ ಮಾತುಗಳು ಬಹಳ ಪರಿಣಾಮಕಾರಿ. ಶಾಸಕರಾಗುವಂತಹ ಸಂದರ್ಭಗಳಲ್ಲಿ ಹಿಂದೆ ನಾವೆಲ್ಲ ಚಿಕ್ಕವರಾಗಿದ್ದಾಗ ಆ ಮೇಷ್ವಾಗರು ಮನಸ್ಸು ನಾವು ಗೆದ್ಬಿಡ್ತೀವಿ ಸರ್ ಅಂತ. ಅಂದ್ರೆ ಶಿಕ್ಷಕರು ಹೇಳಿದ್ರೆ ಎಲ್ಲರೂ ಕೇಳ್ತಾರೆ. ನೀವು ಅಷ್ಟೇ, ನೀವು ಹೇಳುವಾಗ ಯಾರಾದ್ರೂ ನಾಲ್ಕು ಜನ ಕೇಳುವಾಗ ಖಂಡಿತವಾಗಿ ಅದು ಬದಲಾವಣೆ. ನಮ್ಮಂತ ಶಾಸನಸಭೆಗೆ ಹೋಗೋದಕ್ಕೆ, ಲೋಕಸಭೆಗೆ ಹೋಗುವ ಸಂದರ್ಭದಲ್ಲಿ ಬದಲಾವಣೆ ತಗೊಂಡ್ಬಿಡುತ್ತೆ. ಯಾಕಂದ್ರೆ ನಮ್ಮ ಶಿಕ್ಷಕರು ಹೇಳಿದ್ದಾರೆ ಅಂತಂದ್ರೆ ಕಡ್ಡಾಯವಾದ ಓಟ್ ಹಾಕಬೇಕು ಅನ್ನೋದು ಮನಸ್ಥಿತಿ. ಅದೇ ರೀತಿ ನಿಮ್ಮ ಪವಿತ್ರವಾದ ಮಾತುಗಳನ್ನ ನಮ್ಮ ಪಕ್ಷದ ಅಭ್ಯರ್ಥಿಗೆ, NDA ಬೆಂಬಲಿತ ಅಭ್ಯರ್ಥಿಗೆ ತಮ್ಮ ಅಮೂಲ್ಯವಾದ ಮಾತುಗಳನ್ನು ಕೊಡಬೇಕು, ತಾವು ಆಶೀರ್ವದಿಸ್ಕೊಡ್ಬೇಕು. ಆ ಮುಖೇನ ಸಮಾಜದ ಒಂದಿಷ್ಟು ಒಳ್ಳೆಯ ಕಾರ್ಯಗಳನ್ನ ಮಾಡಿಸಲಿಕ್ಕೆ ನಮ್ಮೆಲ್ಲರಿಗೂ ಬೆಂಬಲವನ್ನು ನೀಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಾನು ಚುನಾವಣೆ ನಿಂತ ಸಂದರ್ಭದಲ್ಲಿ ಅನೇಕ ನನಗೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ನನಗೆ ಆಶೀರ್ವಾದ ಮಾಡಿದರು. ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ತಮ್ಮೆಲ್ಲರೂ ಕೂಡ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಶಿಕ್ಷಕರು ಮತ್ತು ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಈ ಎರಡೂ ಕ್ಷೇತ್ರಗಳು ಬಹಳ ವಿಶೇಷ ಅಂತ ನನಗೆ ಅನಿಸ್ತಾ ಇದೆ. ನೀವು ಇಷ್ಟು ಜನ ಶಿಕ್ಷಕರನ್ನ ನೋಡಿದ್ಮೇಲೆ ನನಗೆ ಆ ವಿಷಯ ಮಾತಾಡಬೇಕು ಅಂತ ಅನಿಸ್ತಾ ಇದೆ. ಒಂದು ಪದವೀಧರ ಶಿಕ್ಷಕರ ಕ್ಷೇತ್ರ, ಇನ್ನೊಂದು ಪದವೀಧರರ ಕ್ಷೇತ್ರ. ಈ ಶಿಕ್ಷಕರ ಕ್ಷೇತ್ರಕ್ಕೂ ಪದವೀಧರರ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ ಇದೆ. ಏನ್ ಸಂಬಂಧ ಅಂದ್ರೆ, ಶಿಕ್ಷಕರ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಚುನಾವಣೆ ನಡೆಯತಕ್ಕಂಥದ್ದು ಒಂದು ಭಾಗ ಶಿಕ್ಷಕರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಕ್ಕಂಥದ್ದು. ಇನ್ನೊಂದು ಶಿಕ್ಷಣ ಕ್ಷೇತ್ರವನ್ನ 21ನೇ ಶತಮಾನದ ಕಾಲಘಟ್ಟದಲ್ಲಿ ಹೇಗೆ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಈ ಚುನಾವಣೆ ನಡೀತಾ ಇದೆ. ಬರೀ ಶಿಕ್ಷಕರ ಸಮಸ್ಯೆಗಳು, ಅವ್ರ ಸರ್ವಿಸ್ ಮ್ಯಾಟರ್ಸ್ ಇತ್ಯಾದಿ ಇತ್ಯಾದಿಗಳು ಅಷ್ಟೇ ಅಲ್ಲ, ಶಿಕ್ಷಣ ವಲಯ ಹೇಗಿದೆ ಅನ್ನೋದು ಕೂಡ ಈ ಕ್ಷೇತ್ರದಿಂದ ಆಯ್ಕೆಯಾಗ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಇದ್ರ ಜೊತೆಗೆ ಪದವೀಧರ ಕ್ಷೇತ್ರ ಇದೆ. ಈ ಪದವೀಧರ ಕ್ಷೇತ್ರದಲ್ಲಿ ಇರ್ತಕ್ಕಂಥ, ಅಲ್ಲಿ ಗೆಲ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ಪದವೀಧರರ ಸಮಸ್ಯೆಯನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಶಿಕ್ಷಣ ಮತ್ತು ಪದವೀಧರ ಇವರಿಬ್ಬರಿಗೆ ಅವಿನಾಭಾವ ಸಂಬಂಧ ಹೇಗಿದೆ ಅಂತಂದ್ರೆ, ಇವತ್ತು ನಿಮಗೆ ಸುಮ್ಮನೆ ಒಂದು ಪ್ರಶ್ನೆ ಕೇಳ್ತೀನಿ. ಪದವೀಧರರ ದೊಡ್ಡ ಸಮಸ್ಯೆ ಏನು? ಏನು? ನಿರುದ್ಯೋಗ ಅಲ್ವಾ? ಬಹಳ ದೊಡ್ಡ ಸಮಸ್ಯೆ ಅದು ನಿರುದ್ಯೋಗ. ಯಾಕೆ ನಿರುದ್ಯೋಗ ಸಮಸ್ಯೆ ನಮ್ಮ ದೇಶದಲ್ಲಿ, ಅದು ಪದವೀಧರ ನಿರುದ್ಯೋಗಿಗಳು ಯಾಕೆ ಜಾಸ್ತಿ ಇದ್ದಾರೆ? ಈ ಸರ್ಕಾರಿ ಸಂಘಟಿತ ವಲಯದ ಉದ್ಯೋಗಗಳಿಗಿರುವಷ್ಟು ಕಾಂಪಿಟಿಷನ್, ಅದ್ರ ಮೇಲೆ ಇರುವಷ್ಟು ಕಾನ್ಸಂಟ್ರೇಷನ್ ಖಾಸಗಿ ವಲಯದ ಉದ್ಯೋಗಗಳ ಬಗ್ಗೆ ಇಲ್ಲ. ನೋಡಿ, ಸುಮ್ಮನೆ ಒಂದು ಉದಾಹರಣೆ ಇದೆ, ಜೀವಂತ ಉದಾಹರಣೆ. ಮಾನಸ ಶಿಕ್ಷಣ ಸಂಸ್ಥೆನಲ್ಲಿ ಎಷ್ಟು ಜನ ಉದ್ಯೋಗಿಗಳಿದ್ದೀರಿ? ಮಹದೇಶ್ವರ ಕಾಲೇಜು, MGSV ಕಾಲೇಜಲ್ಲಿ ಎಷ್ಟು ಜನ ಉದ್ಯೋಗಿಗಳಿದ್ದೀರಿ ಅಂತ ನೋಡಿದ್ರೆ ಇದು ಗೊತ್ತಾಗುತ್ತೆ. ಖಾಸಗಿ ವಲಯದಲ್ಲಿ 10ರಿಂದ 12% ಉದ್ಯೋಗ ಸೃಷ್ಟಿಯಾಗುತ್ತೆ. ಸರ್ಕಾರಿ ವಲಯದಲ್ಲಿ 2% ಉದ್ಯೋಗ ಸೃಷ್ಟಿಯಾಗುತ್ತೆ. ಈ ನಿರುದ್ಯೋಗಿ ಪದವೀಧರರು ಅಂತ ನಾವೇನ್ ಮಾತಾಡ್ತಾ ಇದೀವಿ, ಅಥವಾ ಪದವಿ ಪಡ್ಕೊಳ್ಳಕ್ ಹೊರಟಿರ್ತಕ್ಕಂಥ ಪದವೀಧರರು ಖಾಸಗಿ ವಲಯದ ಉದ್ಯೋಗಕ್ಕೂ ಕೂಡ ಟಾರ್ಗೆಟ್ ಮಾಡ್ಕೋಬೇಕು. ಓಕೆ, ಖಾಸಗಿ ವಲಯದ ಉದ್ಯೋಗವನ್ನು ತಗೊಂಡ್ವಿ. ಖಾಸಗಿ ವಲಯ, ಸರ್ಕಾರಿ ವಲಯ ಎರಡು ಸಂಘಟಿತ ವಲಯಗಳು. ಒಟ್ಟು ಉದ್ಯೋಗ ಸೃಷ್ಟಿ ಎಷ್ಟು ಅಂದ್ರೆ 12ರಿಂದ 14%. ಈ 14% ಎಲ್ಲಾ ಗ್ರಾಜುಯೇಟ್ಸ್ಗೆ ಉದ್ಯೋಗ ಕೊಡಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಸಾಧ್ಯ ಇಲ್ಲ. ಹಾಗಾದ್ರೆ ಉಳಿದವ್ರು ಏನ್ ಮಾಡ್ಬೇಕು? ಉಳಿದವ್ರು ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಎತ್ತಿದಾಗ ಸ್ವಯಂ ಉದ್ಯೋಗ ಮಾಡಬೇಕು. ಸ್ವಯಂ ಉದ್ಯೋಗನೂ ಕೂಡ ಒಂದು ಉದ್ಯೋಗ. ಸ್ವಯಂ ಉದ್ಯೋಗ ಮಾಡಬೇಕು ಅಂತ ಅನ್ಸುವಂತಹ ವಿದ್ಯಾರ್ಥಿಗಳನ್ನ, ಗ್ರಾಜುಯೇಟ್ಸ್ ನ ನಮ್ಮ ಶಾಲಾ ಕಾಲೇಜುಗಳು ಸೃಷ್ಟಿ ಮಾಡ್ತಾ ಇದ್ದಾವ? ಅಂತಹ ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿ ಇದೆಯಾ ಅಂತ ನೋಡಿದಾಗ ಎರಡು ಹಂತದ ಶಿಕ್ಷಣ ವ್ಯವಸ್ಥೆಗಳು ನನಗೆ ಜ್ಞಾಪಕ ಬರ್ತದೆ ಸ್ನೇಹಿತರೆ.
1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. 1970ರವರೆಗೆ ಏನೋ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೆ, ಒಂದು ಓಟ್ ಕೊಡಿಯಪ್ಪ, ಒಂದು ಓಟ್ ಕೊಡಿಯಪ್ಪ ಅಂತ ಅಷ್ಟೇ ಅಷ್ಟೇ ಅಲ್ಲ. 20 ವರ್ಷದ ನಂತರ ನಮ್ಮ ದೇಶ ಹೇಗಿರಬೇಕು, ನಮ್ಮ ದೇಶದ ಯುವಕ ಯುವತಿಯರು ಉತ್ಪಾದಕ ಚಟುವಟಿಕೆಗಳಲ್ಲಿ ಎಲ್ಲರೂ ತೊಡಗಿಸ್ಕೋಬೇಕು, ಅದಕ್ಕೆ ಪೂರಕವಾದಂತಹ ಶಿಕ್ಷಣ ನೀತಿಯನ್ನು ತಂದಿದ್ದಾರೆ. ಆ ಶಿಕ್ಷಣ ನೀತಿಗೆ ಶಕ್ತಿ ತುಂಬೋದಕ್ಕೆ ವಿವೇಕಾನಂದ ಅವರಿಗೆ ಓಟ್ ಹಾಕಿ ಗೆಲ್ಲಿಸ್ಕೊಡಿ, ನರೇಂದ್ರ ಮೋದಿ ಅವರ ಒಂದು ಭಾಗದ ಕೈ ಬಲ ಪಡಿಸ್ದಂಗಾಗ್ತದೆ ಅಂತ ಕೇಳಲಿಕ್ಕೆ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. 10 ವರ್ಷದಲ್ಲಿ ಎಷ್ಟು ಜನ ಉದ್ಯೋಗಿಗಳಾಗಿದ್ದಾರೆ, ಸ್ವಯಂ ಉದ್ಯೋಗಿಗಳಾಗಿದ್ದಾರೆ ಅಂದ್ರೆ 8,46,68,872 ಜನ ಉದ್ಯೋಗಿಗಳಾಗಿದ್ದಾರೆ. ಇವರು +1 ಉದ್ಯೋಗ ಅವನು ಸೃಷ್ಟಿ ಮಾಡಿರ್ತಕ್ಕಂಥ ಉದ್ಯಮಿಯಿಂದ, ಸಣ್ಣ ಉದ್ಯಮದಿಂದ ಇನ್ನೊಬ್ಬನಿಗೆ ಉದ್ಯೋಗ, ಕೆಲವು ಕಡೆ 30 ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶ, ಬಿಹಾರ ಆ ಕಡೆ ಎಲ್ಲ. ಕೆಲವು ಕಡೆ 100 ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಕೆಲವು ಕಡೆ ಒಬ್ಬನೇ ಮಾಡ್ತಾ ಇದ್ದಾನೆ. ಆನೇ ಆವರೇಜ್ ನೀವು 1:1, 1 + 1. 3 ವರ್ಷಗಳ ಕಾಲ ನಮ್ಮೊಂದು ರಾಷ್ಟ್ರೀಯ ಶಿಕ್ಷಣ ನೀತಿನೇ ಇಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿನ ಅಳವಡಿಸಿಕೊಳ್ಳೇ ಇಲ್ಲ ನಮ್ಮ ಸರ್ಕಾರ. ರಾಷ್ಟ್ರೀಯ ಶಿಕ್ಷಣ ನೀತಿಯ ಮಹತ್ವ ಏನು ಅಂತ ಅರ್ಥ ಮಾಡ್ಕೋಬೇಕಾದ್ರೆ ಚೀನಾ ದೇಶದ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ನಾವು ಅಧ್ಯಯನ ಮಾಡಬೇಕು. 60ರ ದಶಕದಲ್ಲಿ ಚೀನಾ ದೇಶ ಸ್ವಾತಂತ್ರ್ಯ ಪಡ್ಕೊಳ್ತು. ಅದರ ನೇತೃತ್ವವನ್ನು ವಹಿಸಿದವರು ಮಾವೋ ಸೆತುಂಗ್. ಸ್ವಾತಂತ್ರ್ಯ ಪಡ್ಕೊಂಡು ಅಧಿಕಾರ ಕೈಗೆ ತಕೊಂಡ ತಕ್ಷಣ ಮಾವೋ ಸೆತುಂಗ್ ಮಾಡಿದ ಕೆಲಸ ಏನು ಗೊತ್ತಾ? ಪ್ರಾಥಮಿಕ ಶಿಕ್ಷಣವನ್ನ ಗಟ್ಟಿ ಮಾಡೋದು, ಪ್ರಾಥಮಿಕ ಶಿಕ್ಷಣ ವ್ಯವಸ್ಥೆಯನ್ನ ಸುಭದ್ರಗೊಳಿಸುವುದು. 20 ವರ್ಷದ ನಂತರ ಆ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣವನ್ನು ಮುಗಿಸ್ಕೊಂಡು ಆಚೆ ಬರ್ತಕ್ಕಂಥ ಪ್ರತಿಯೊಬ್ಬ ಚೀನಿ ಯುವಕ ಯುವತಿ ಸ್ವಯಂ ಉದ್ಯೋಗಿಗಳಾಗ್ತದೆ. ಫಸ್ಟ್ ಫೌಂಡೇಶನ್ ಹಾಕಿದ್ದು ಶಿಕ್ಷಣಕ್ಕೆ. ನಮ್ಮ ದೇಶದಲ್ಲಿ ಫೌಂಡೇಶನ್ ಹಾಕಿದ್ದು ಯಾವುದಕ್ಕೆ ಅಂದ್ರೆ, ಅಫ್ಕೋರ್ಸ್ ನಮಗೆ ಆಹಾರದ ಸಮಸ್ಯೆ ಇತ್ತು, food security. Food security is not a perennial problem. ಒಂದರ್ಥಕ್ಕೆ 60-70s ಅಲ್ಲಿ ನಾವು ಸ್ವಾವಲಂಬಿಗಳಾಗ್ಬಿಟ್ವಲ್ಲ.
ಗ್ರೋ ಮೋರ್ ಫುಡ್ ಅಂತ ಒಂದು ಸ್ಕೀಮ್ ಬಂತು. ಸ್ಕೀಮ್ ಅಲ್ಲಿ ಎಲ್ರಿಗೂ ಭೂಮಿ ಕೊಟ್ಟರು, ಭೂಮಿನಲ್ಲಿ ಬೆಳೆ ಶುರು ಮಾಡಿದ್ರು, ಆಹಾರ ಉತ್ಪಾದನೆ ಆಯ್ತು, ಹೊಸ ತಳಿಗಳು ಬಂತು, ನಮ್ಮ ದೇಶಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟನ್ನು ಉತ್ಪಾದನೆ ಮಾಡ್ಕೊಂಡ್ವಿ. 5 ವರ್ಷದಲ್ಲಿ ಫುಡ್ ಸೆಕ್ಯೂರಿಟಿ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಳಕ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಪ್ರತಿಯೊಂದು ಯುವಕ ಯುವತಿ ಸ್ವಂತ ದುಡಿಮೆ ಮಾಡುವಂತ ಸಾಮರ್ಥ್ಯ ಗಳಿಸ್ಕೊಡ್ಬೇಕು ಅಂದ್ರೆ ಆ ತರದ ಒಂದು ಓರಿಯೆಂಟೇಷನ್ ಶಾಲಾ ಕಾಲೇಜುಗಳಲ್ಲಿ ನಡಿಬೇಕು. That will take minimum 20 years. So 20 ವರ್ಷಗಳ ನಂತರ ಚೀನಾ ದೇಶದ ಅರ್ಥವ್ಯವಸ್ಥೆ ಹೇಗಿದೆ ಅಂತಂದ್ರೆ ಬಂಧುಗಳೇ, ಚೀನಾ ದೇಶದಲ್ಲಿ ಒಬ್ಬ ಮಹಿಳೆ ಒಬ್ಬ ಪುರುಷ ಕೂಡ ನಿರುದ್ಯೋಗಿಯಾಗಿ ಕೂತಿಲ್ಲ. ಅವರ ಎಕಾನಮಿ ಹೇಗಿದೆ ಅಂತ ಇಡೀ ಜಗತ್ತನ್ನ ವ್ಯಾಪಿಸ್ಕೊಂಡಿದೆ ಅವ್ರ ಮಾರ್ಕೆಟ್. ಕೊಳ್ಳೇಗಾಲಕ್ಕೂ ಚೀನಾಗೂ ಏನ್ ಸಂಬಂಧ? ಅದು ಕೊಳ್ಳೇಗಾಲದ ಮಾರ್ಕೆಟ್ ಅಲ್ಲಿ ಚೀನಾ ಪ್ರಾಡಕ್ಟ್ಸ್ ಇದೆ. ಇದನ್ನ ಉತ್ಪಾದನೆ ಮಾಡಿದ್ದು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಲ್ಲ, ಎಲ್ಲ ಜನಸಮುದಾಯ ಸೇರ್ಕೊಂಡು ಉತ್ಪಾದನೆ ಮಾಡಿದ್ದು. ಹಾಗಾಗಿ China is number 1 in the world. ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ನಿಮ್ ತಲೆ ಒಳಗಡೆ ಇಟ್ಕೊಳ್ಳಿ, ಮಕ್ಕಳಿಗೂ ಅದನ್ನ ಮಾತಾಡಿ. ಮೂಲ ಕಾರಣ ಏನು ಅಂತಂದ್ರೆ, ಪ್ರಾಥಮಿಕ ಶಿಕ್ಷಣದ ಮಟ್ಟದಲ್ಲೇನೆ ಪ್ರತಿಯೊಂದು ಮಗು ಸ್ವಾವಲಂಬಿ ಆಗ್ಲಿಕ್ಕೆ ಒಂದು ವ್ಯವಸ್ಥೆ, ಆ ಮಗುನ ಅಂತರಾಳದಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ, ಟ್ಯಾಲೆಂಟ್ ಅನ್ನ ಆಚೆ ತರಲಿಕ್ಕೆ ಬೇಕಾದಂತ ಪದ್ಧತಿ. ಒಂದೇ ಒಂದು ಸ್ಕೀಮ್ ಅಲ್ಲಿ ಮುದ್ರಾ ಅಂತ ಒಂದು ಯೋಜನೆ ಇದೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಇದೆ. ಇದೊಂದೇ ಯೋಜನೆಯಲ್ಲಿ 10 ವರ್ಷದಲ್ಲಿ ಎಷ್ಟು ಜನ ಉದ್ಯೋಗಿಗಳಾಗಿದ್ದಾರೆ, ಸ್ವಯಂ ಉದ್ಯೋಗಿಗಳಾಗಿದ್ದಾರೆ ಅಂದ್ರೆ 8,46,68,872 ಜನ ಉದ್ಯೋಗಿಗಳಾಗಿದ್ದಾರೆ. ಇವರು +1 ಉದ್ಯೋಗ ಅವನು ಸೃಷ್ಟಿ ಮಾಡಿರ್ತಕ್ಕಂಥ ಉದ್ಯಮಿಯಿಂದ, ಸಣ್ಣ ಉದ್ಯಮದಿಂದ ಇನ್ನೊಬ್ಬನಿಗೆ ಉದ್ಯೋಗ, ಕೆಲವು ಕಡೆ 30 ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶ, ಬಿಹಾರ ಆ ಕಡೆ ಎಲ್ಲ. ಕೆಲವು ಕಡೆ 100 ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಕೆಲವು ಕಡೆ ಒಬ್ಬನೇ ಮಾಡ್ತಾ ಇದ್ದಾನೆ. ಆನೇ ಆವರೇಜ್ ನೀವು 1:1, 1 + 1.
ಬಾಬು.